BhagavadGita ಯ 2ನೇ ಅಧ್ಯಾಯ 47ನೇ ಶ್ಲೋಕ, KarmaṇyēVādhikārasthē ಮಾಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭುಃ ಮಾತೆ ಸಂಗೋಸ್ತ್ವ ಕರ್ಮಣಿ. ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಈ ಉಪದೇಶ ಯುದ್ಧ ಆರಂಭಕ್ಕೂ ಮುನ್ನ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ನೀಡ್ತಾರೆ. ಅರ್ಜುನ ತನ್ನವರನ್ನೆಲ್ಲ ಯುದ್ಧ ಭೂಮಿಯಲ್ಲಿ ಕಂಡು ಈ ಯುದ್ಧ ತಾನು ತನ್ನವರೊಂದಿಗೆ ಮಾಡಬೇಕಾ? ಪೂಜ್ಯ ಗುರುಗಳು, ಪಿತಾಮಹ ಭೀಷ್ಮ, ಕುಟುಂಬಸ್ಥರು ಇವರ ಎದುರು ಹೋರಾಡಬೇಕಾ? ಇದರ ಬದಲು ಸಾಮಾನ್ಯರಂತೆ ಇರುವುದು ಲೇಸು ಎಂದು ಭಾವಿಸ್ತಾರೆ. ತುಂಬ ಗೊಂದಲದಲ್ಲಿ ಮುಳುಗಿ ಹೋಗಿರ್ತಾರೆ. ತನ್ನ ಈ ದುಗುಡವನ್ನು ಭಗವಂತ ಶ್ರೀಕೃಷ್ಣರಿಗೆ ಹೇಳಿದಾಗ ಶ್ರೀಕೃಷ್ಣರು ಅರ್ಜುನನಿಗೆ KarmaṇyēVādhikārasthē ಮಾಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭುಃ ಮಾತೆ ಸಂಗೋಸ್ತ್ವ ಕರ್ಮಣಿ. ಅರ್ಥ, ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಬೇಕೆಂದು, ಫಲದ ಮೇಲೆ ಆಸೆ ಇಡಬಾರದೆಂದು, ನಾವು ಸ್ವಾರ್ಥವಿಲ್ಲದೆ ಕಾರ್ಯವನ್ನು ಮಾಡಬೇಕು ಮತ್ತು ಫಲವನ್ನು ದೈವ ಅಥವಾ ಮಹಾಶಕ್ತಿಯ ಕೈಗೆ ಬಿಟ್ಟು ಬಿಡಬೇಕು ಎಂಬುದು. ಈ ಸಂದೇಶ ಅರ್ಜುನನನ್ನು ಭಯದಿಂದ ಮುಕ್ತ ಮಾಡಿ ನಿಷ್ಠೆಯಿಂದ ಕೆಲಸ ಮಾಡುವತ್ತ ಕೇಂದ್ರೀಕರಿಸುತ್ತದೆ. ಆದರೆ ನೀವು ಅನ್ಕೋಬೋದು, ಇವತ್ತು ಎಲ್ಲ ರಿಸಲ್ಟ್ ಓರಿಯೆಂಟೆಡ್, ಅದೃಷ್ಟಕ್ಕಾಗಿ ಕಾಯಬೇಕಾ? ಅದಕ್ಕಾಗಿ ಒಂದು ಚಿಕ್ಕ ಕತೆ ನೋಡೋಣ ಸ್ನೇಹಿತರೆ. ಒಬ್ಬ ಉದ್ಯಮಿ ತನ್ನ ಕ್ಷೇತ್ರ ಸುಧಾರಣೆ ಮಾಡಲು ಪ್ರಯತ್ನ ಪಡ್ತಿರ್ತಾರೆ. ಇದೇ ಭಾಗವಾಗಿ ಅವರು ಒಂದು ಹೊಸ ಆ್ಯಪ್ ತಂದು ಇವತ್ತಿನ ಫಾಸ್ಟ್ ಪೇಸ್ಡ್, ವೇಗವಾಗಿ ಹೋಗ್ತಿರೋ ಇಂಡಸ್ಟ್ರಿಗೆ ಹೊಂದ್ಕೊಳ್ಳೋ ಪ್ರಯತ್ನದಲ್ಲಿರ್ತಾರೆ. ಹಗಲು ರಾತ್ರಿ ಕಷ್ಟಪಡ್ತಿರ್ತಾರೆ. ಇನ್ನೇನು ಆ್ಯಪ್ ಲಾಂಚ್ ಆಗೋ ಟೈಮಲ್ಲಿ ಅದರಲ್ಲಿ ದೋಷ ಕಂಡುಬರುತ್ತೆ. ಹೂಡಿಕೆದಾರರು ದುಡ್ಡನ್ನ ಹಿಂದೆ ತಗೋತಾರೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಎಲ್ಲ ಮುಗೀತು ಅನ್ನೋ ಬೇಸರದಲ್ಲಿ ಕೈ ಚೆಲ್ಲಿ ಕೂತ್ಕೊಬಿಡ್ತಾರೆ ಮತ್ತು ತನ್ನ ಅಜ್ಜನಲ್ಲಿ ಪ್ರಶ್ನೆ ಮಾಡ್ತಾರೆ. ಅಜ್ಜ, ನಾನು ಹುಚ್ಚನಂತೆ ಕಳೆದ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಸ್ಟಾರ್ಟಪ್ಗೆ ನಾನು ನನ್ನ ಹೃದಯ ಮತ್ತು ಆತ್ಮವನ್ನು ಕೊಟ್ಟಿದ್ದೀನಿ, ಆದರೆ ಫಲಗಳು ಸಿಗ್ತಿಲ್ಲ. ಹೂಡಿಕೆದಾರರು ದುಡ್ಡೆಲ್ಲ ವಾಪಸ್ ತಗೊಂಡಿದ್ದಾರೆ, ಆ್ಯಪ್ ರಿಲೀಸ್ ಆಗಲೇ ಇಲ್ಲ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಇದರಲ್ಲಿ ಏನೂ ಫಲ ಸಿಗ್ತಿಲ್ಲ ಅಂತ ಹೇಳ್ತಾರೆ. ಅಜ್ಜ ಮುಗುಳ್ನಕ್ಕು ಒಂದು ಚಿಕ್ಕ ಕತೆ ಹೇಳಲು ಶುರು ಮಾಡ್ತಾರೆ. ಅವರು ನಮ್ಮ ರೈತರ ಉದಾಹರಣೆನ ಕೊಡ್ತಾರೆ. ರೈತರು ಪ್ರತಿ ವರ್ಷ ಫಲದ ಅಪೇಕ್ಷೆ ಇಲ್ಲದೆ ಬೇಸಾಯ ಮಾಡ್ತಾರೆ.
ಆದರೆ ಫಲ ಕೆಲವೊಮ್ಮೆ ಮಾತ್ರ ಸಿಗುತ್ತೆ. ಪ್ರತಿ ಬಾರಿ ಸೋತಾಗ್ಲೂ ಅವರಿಗೆ ಏನಾದರೂ ಕಲೀಲಿಕ್ಕಿರುತ್ತೆ. ಏನಾದರೂ ಒಂದು ತೊಂದರೆ ಅವರು ಎದುರಿಸ್ತಾನೆ ಇರ್ತಾರೆ. ಮಳೆ ಬರಲ್ಲ, ಕೀಟಗಳ ಕಾಟ, ಎಲ್ಲ ಸರಿ ಇದ್ದರೆ ಇಳುವರಿ ಕಮ್ಮಿಯಾಗಿರುತ್ತೆ. ಹಾಗಂತ ನಮ್ಮ ರೈತರು ಮುಂದಿನ ವರ್ಷ ಬೇಸಾಯ ಮಾಡೋದು ನಿಲ್ಲಿಸಲ್ಲ. ಪ್ರತಿ ವರ್ಷ ಅವರು ಇಳುವರಿ ಸುಧಾರಣೆಗೆ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ. ಅವರ ಕೈಯಲ್ಲಿ ಏನಾಗುತ್ತೋ ಅದು ಎಲ್ಲ ಮಾಡ್ತಾರೆ. ಅದನ್ನ ಅವರ ಕೈಯಲ್ಲಿ ಏನಿಲ್ವೋ ಅದನ್ನು ಭಗವಂತನ ಕೈಗೆ ಬಿಡ್ತಾರೆ. ಮಳೆಯ ಮೇಲೆ ಮತ್ತು ನೈಸರ್ಗಿಕ ವೈಪರೀತ್ಯದ ಮೇಲೆ ಯಾರಿಗೂ ಯಾವುದೇ ಹಿಡಿತ ಇರಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆ ನಮ್ಮ ರೈತರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಯಶಸ್ಸು ಒಂದಲ್ಲ ಒಂದು ರೀತಿ ಖಂಡಿತ ಸಿಕ್ಕೇ ಸಿಗುತ್ತೆ. ಇಲ್ದಿದ್ರೆ ಇವತ್ತು ನಮ್ಮ ತಟ್ಟೆಯಲ್ಲಿ ಅನ್ನನೇ ಇರ್ತಿರ್ಲಿಲ್ಲ. ಅಜ್ಜನ ಮಾತು ಕೇಳಿದ ಉದ್ಯಮಿ ಬಹಳ ವಿಚಲಿತಗೊಳ್ತಾನೆ. ಹಾಗಾದರೆ ನೀವು ಹೇಳ್ತಿರೋದೇನೋ, ನಾನು ಕೇವಲ ಕೆಲಸ ಮಾಡಿಕೊಂಡೇ ಕೂತ್ಕೋಬೇಕಾ, ಮತ್ತು ಅದೃಷ್ಟನೇ ಕಾಯಬೇಕಾ, ನನ್ನ ಪರಿಶ್ರಮಕ್ಕೆ ಯಾವುದೇ ಬೆಲೆ ಇಲ್ವಾ? ಆಗ ಅಜ್ಜ, ಬರೀ ಫಲದ ಮೇಲೆ ನೀನು ಗಮನ ಇಟ್ಟರೆ ಅದನ್ನು ಮುಟ್ಟುವ ದಾರಿ, ಶ್ರಮದ ಬಗ್ಗೆ ಕಾಳಜಿ ಕೊಡುವವರು ಯಾರು? ಈಗ ಆಗಿರೋ ತಪ್ಪನ್ನ ಮತ್ತು ದೋಷವನ್ನು ಪರಿಹರಿಸುವವರು ಯಾರು? ಕರ್ಮವನ್ನೇ ಮಾಡದೆ, ಕಾರ್ಯ ಸರಿಯಾದ ದಿಕ್ಕಿಗೆ ಮಾಡದೆ ಫಲ ಅಪೇಕ್ಷಿಸುವುದು ಎಷ್ಟು ಸರಿ? ಫಲದ ಅಪೇಕ್ಷೆ ಇಲ್ಲದೆ ಕಾಳಜಿಯಿಂದ ಕರ್ತವ್ಯ ಮಾಡಿದರೆ ಗುರಿ ತಲುಪುವುದು ಸುಲಭ. ಆ್ಯಪ್ ಯಶಸ್ವಿಯಾಗುತ್ತದೋ ಅಥವಾ ಇಲ್ಲವೋ ಎಂಬುದು ನಿನ್ನ ಹಸ್ತದಲ್ಲಿ ಇಲ್ಲ. ಆದರೆ ನೀನು ನಿನ್ನ ಶ್ರಮ ಮತ್ತು ತಪ್ಪಿನಿಂದ ಕಲಿಯುವ ಶಕ್ತಿ ಮತ್ತು ಕಾರ್ಯಕ್ಕೆ ನೀಡುವ ಪ್ರಾಮಾಣಿಕತೆ ಅವುಗಳು ನಿನ್ನ ಹಸ್ತದಲ್ಲಿವೆ ಅಂತಾರೆ. ಇದನ್ನು ಕೇಳಿದ ಉದ್ಯಮಿ ಮುಂದೆ ಕೆಲಸಕ್ಕೆ ಮರಳಿ ತನ್ನ ಕಾರ್ಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಸುಧಾರಣೆ ಮಾಡಿ ಎಲ್ಲ ಸಮಸ್ಯೆಯನ್ನು ಮೆಟ್ಟಿ ನಿಲ್ತಾನೆ ಮತ್ತು ಯಶಸ್ವಿ ಕೂಡ ಆಗ್ತಾನೆ. ಇನ್ನೊಂದು ಚಿಕ್ಕ ಕತೆ ಅಥವಾ ಉದಾಹರಣೆ ಹೇಳುವುದಾದರೆ, ನಮ್ಮೆಲ್ಲರ ಪ್ರೀತಿಯ ರಾಷ್ಟ್ರಪತಿಗಳು Doctor APJ Abdul Kalam, missile man of India, ಒಂದು ಬಡ ಮೀನುಗಾರ ಕುಟುಂಬದಲ್ಲಿ ಹುಟ್ಟಿ ಎಷ್ಟೋ ಕಷ್ಟಗಳನ್ನು ಮೆಟ್ಟಿ ನಿಂತು ಅವರ ಎಲ್ಲ ಗಮನ ಓದೋ ಕಡೆ ಮಾತ್ರ ಕೊಟ್ಟರು. ಮುಂದೆ ಇಡೀ ವಿಶ್ವವೇ ಮೆಚ್ಚುವ ವಿಜ್ಞಾನಿಯಾದರು. ಆರಂಭಿಕ ದಿನಗಳಲ್ಲಿ ಅವರಿಗೆ ಯಶಸ್ಸು ಕಬ್ಬಿಣದ ಕಡಲೆಯಾಗಿತ್ತು. ಅಂತರಿಕ್ಷ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಡಾಕ್ಟರ್ ಕಲಾಂ 1979ರಲ್ಲಿ SLV-3 mission ಮುಂತಾದ ವಿಫಲತೆಗಳನ್ನು ಕಾಣ್ತಾರೆ. ಈ ದೊಡ್ಡ ವಿಫಲತೆಯ ನಂತರವೂ ಅವರು ಯಾವತ್ತೂ ನಿರಾಶರಾಗಲೇ ಇಲ್ಲ. ಡಾಕ್ಟರ್ ಕಲಾಂ ಅವರು ತಮ್ಮ ಹಠ ತೊರೆಯದೆ ಪ್ರಾಜೆಕ್ಟ್ ಸುಧಾರಣೆ ಮತ್ತು ದೋಷಗಳಿಂದ ಪಾಠ ಕಲಿತಾರೆ. ಒಂದು ವರ್ಷದ ನಂತರ 1980ರಲ್ಲಿ SLV-3 mission ಯಶಸ್ವಿಯಾಗುತ್ತೆ ಮತ್ತು ರೋಹಿಣಿ ಉಪಗ್ರಹವನ್ನು ಕಕ್ಷೆಯಲ್ಲಿ ಯಶಸ್ವಿಯಾಗಿ ಉಡಾಯಿಸ್ತಾರೆ.
ಒಬ್ಬ ರೈತ ಕೈ ಚೆಲ್ಲಿದ್ರೆ ನಮ್ಮ ತೆಟ್ಟೆಲಿ ಅನ್ನನೇ ಇರಲ್ಲ ಸ್ನೇಹಿತರೆ. ಅದೇ ನಮ್ಮ ಪ್ರೀತಿಯ ರಾಷ್ಟ್ರಪತಿಗಳು ಕೈ ಚೆಲ್ಬಿಟ್ಟಿದ್ರೆ ಇವತ್ತು ಭಾರತ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಇಷ್ಟು ಮುಂದುವರಿತಿರಲಿಲ್ಲ. ಮತ್ತು ಹೊಸ ಹೊಸ ಉದ್ಯಮಗಳು ಕೈ ಚೆಲ್ಲಿ ಕೂತ್ಕೊಂಡ್ರೆ ಹೊಸ ಹೊಸ ಉದ್ಯೋಗಾವಕಾಶಗಳು ಸೃಷ್ಟಿ ಆಗ್ತಾನೇ ಇರಲಿಲ್ಲ. ಈ ಕಥೆಯಲ್ಲಿ ಬಂದ ನಮ್ಮ ಅರ್ಜುನ, ರೈತ, ಉದ್ಯಮಿ, ಡಾಕ್ಟರ್ ಕಲಾಂ ಇವರ ಜೀವನ ಇಷ್ಟೇ ಹೇಳುತ್ತೆ ಸ್ನೇಹಿತರೆ. ನಿನ್ನ ಕರ್ತವ್ಯವನ್ನು ನೀನು ಪೂರ್ಣ ನಿಷ್ಠೆಯೊಂದಿಗೆ ಮಾಡು, ಆದರೆ ಫಲದ ಬಗ್ಗೆ ಅತಿಯಾದ ಆಸಕ್ತಿ ಬೇಡ. ನಿರೀಕ್ಷೆಗಳ ಒತ್ತಡವನ್ನು ಕಡಿಮೆ ಮಾಡಿದರೆ ನಮ್ಮ ಕರ್ತವ್ಯಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಬಹುದು. ಯಶಸ್ಸು ಒಂದು ಪ್ರಯಾಣ ಸ್ನೇಹಿತರೆ, ಅದು ಅಂತಿಮ ಸ್ಥಳ ಅಲ್ಲ. ಈಗ ಸೋತೋದ್ರೂ ನಾವು ಗಳಿಸಿದ ಅನುಭವ ನಮ್ಮನ್ನು ದೊಡ್ಡ ಸಾಧನೆಗಳತ್ತ ಕರೆದೊಯ್ಯುತ್ತೆ. ಅದಕ್ಕೆ ಹೇಳೋದು, trust the process, keep moving. ಸೋಲುವ ಭಯವನ್ನು ಇಟ್ಕೋಬೇಡಿ, ಯಾಕೆಂದರೆ ಸೋಲು ಗೆಲುವಿನ ಮೊದಲ ಮೆಟ್ಟಿಲು ಸ್ನೇಹಿತರೆ. ಇಲ್ಲಿಗೆ ಈ ಕತೆ ಮುಗಿಯುತ್ತೆ ಸ್ನೇಹಿತರೆ. ಸಂಪೂರ್ಣವಾಗಿ ಕತೆ ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.